Welcome back to my channel. Varahi ದೇವಿಗೆ ತುಂಬ ಪ್ರಿಯವಾದಂತಹ ಹಾಗೂ ಶಕ್ತಿಯುತವಾದಂಥ ದಿನ ಬಂದೇ ಬಿಡ್ತು ಪಂಚಮಿ ತಿಥಿ. ಸಾಕಷ್ಟು ಜನಕ್ಕೆ ನಾನು ಈ ಪಂಚಮಿ ತಿಥಿಯಂದು ಸಂಕಲ್ಪ ಮಾಡಿಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಇರ್ತೀನಿ. ವಿಡಿಯೋನ ನೀವು ನೋಡಿದರೆ ತಪ್ಪದೇ ಈ ಶಕ್ತಿಯುತವಾದ ದಿನಾನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಪ್ರತಿನಿತ್ಯ ವಾರಾಹಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದನೇ ಎಷ್ಟೋ ಆ ತಾಯಿಯ ಕರುಣೆಗೆ ನಾವು ಪಾತ್ರರಾಗಿದ್ದೀವಿ. ಮಾಡೋದ್ರಿಂದ ನಿಮಗೆ ಗೊತ್ತಾಗುತ್ತೆ. ಅಂತಹ ವಿಶೇಷ ಈ ದಿನಾನ ನೀವು ತಪ್ಪಿಸೋದಕ್ಕೆ ಹೋಗಬೇಡಿ. ಯಾಕಂದರೆ ಯಾವಾಗಲೂ ವಿಶೇಷ ದಿನಗಳು ಅಂತ ಇರಲ್ಲ. ಈ ವಿಶೇಷ ಪರ್ವ ದಿನಗಳಲ್ಲಿ ಆ ತಾಯಿನ ನೀವು ಆರಾಧನೆ ಮಾಡೋದ್ರಿಂದ, ಆ ತಾಯಿಯ ಬೀಜ ಮಂತ್ರಗಳು, ನಾಮಗಳನ್ನ ಹೇಳ್ಕೊಳ್ಳೋದ್ರಿಂದ ಅದರದೇ ಆದಂತಹ ಒಂದು ಶಕ್ತಿ ಪ್ರಭಾವ ಇರೋದ್ರಿಂದ ನಿಮಗೆ ಬೇಗನೆ ವರ ಕೊಡ್ತಾಳೆ ಅನ್ನೋದಕ್ಕೆ ಸಂಶಯನೇ ಇಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ವಾರಾಹಿ ದೇವಿನ ರಾತ್ರಿ ದೇವತೆ ಅಂತ ಕೂಡ ಕರಿತೀವಿ, ಗುಪ್ತ ದೇವತೆ ಅಂತ ಕೂಡ ಕರಿತೀವಿ. ಅಂದರೆ ಗುಪ್ತವಾಗಿ ನಾವು ರಾತ್ರಿ ಸಮಯದಲ್ಲಿ ಪೂಜೆಯನ್ನು ಮಾಡ್ತೀವಿ ಆ ತಾಯಿಗೆ. ಅದಕ್ಕೂ ಮುಂಚೆ ಇಲ್ಲಿ ಶಿಲ್ಪಾ ಸಿಸ್ಟರ್ ಅಂತಂದ್ಬಿಟ್ಟು ನಾನು ನಾನು ಫೋರ್ ಇಯರ್ಸಿಂದ ನನ್ನ ಲೈಫ್ನಲ್ಲಿ ನನ್ನ ಮನಸ್ಸು ತುಂಬ ನೋವು ಪಡ್ತಾ ಇದ್ದೀನಿ ಅಕ್ಕ. ಅಷ್ಟು ಪೂಜೆ, ದಾನ, ಸೇವೆ ಮಾಡ್ತಿದ್ದೀನಿ, ಬಟ್ ನೋ ಯೂಸ್ ಅಕ್ಕ. ನಿಮ್ಮ ವಿಡಿಯೋಸ್ ನೋಡಿ ನನ್ನ ಲೈಫ್ನಲ್ಲಿ ವಾರಾಹಿ ಅಮ್ಮ ಮಿರಾಕಲ್ ಮಾಡಿದ್ದಾರೆ, ನನ್ನ ಬಿಸ್ನೆಸ್ ತುಂಬ ಚೆನ್ನಾಗಿ ನಡೀತಾ ಇದೆ, thank you so much ಅಕ್ಕ ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ನಾಲ್ಕು ವರ್ಷದಿಂದ ನಾನು ಏನೆಲ್ಲ ಪ್ರಯತ್ನ ಪಟ್ಟು ನನ್ನ ಮನಸ್ಸಲ್ಲೇ ತುಂಬ ನೋವು ಪಡ್ತಾ ಇದ್ದೆ ಅಕ್ಕ. ಈಗ ನಾನು ನಿಮ್ಮ ವಿಡಿಯೋಸ್ನ ನೋಡಿ, ಅಂದರೆ ವಾರಾಹಿ ದೇವಿಯ ಈ ಒಂದು ಪರಿಹಾರಗಳನ್ನ ನಾನು ಮಾಡ್ಕೊಳ್ಳೋದ್ರಿಂದ ನನ್ನ ಬಿಸ್ನೆಸ್ಸು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಸಂತೋಷ ಆಗುತ್ತೆ. ಇದೇ ರೀತಿ ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಇರಲಿ ಸಿಸ್ಟರ್. ನಿಮ್ಮ ಬಿಸ್ನೆಸ್ ಇನ್ನಷ್ಟು ಉತ್ತಮ ಮಟ್ಟಕ್ಕೆ ಬೆಳೆಯಲಿ ಎಂದು ನಾನು ಕೂಡ ಆಶಿಸ್ತೀನಿ. ಇಲ್ಲಿ ನೀವು ನೋಡ್ತಾ ಇರಬಹುದು, ತುಂಬ ವಿಶೇಷವಾಗಿ ಈ ಎಲೆ ಏನಾದರೂ ಈ ದಿನ ನಿಮಗೆ ಸಿಕ್ಕಿದ್ರೆ ರಾಗಿ ಎಲೆ ಅಂತ ಕರಿತೀವಿ. ಇದನ್ನ ಕೆಳಗಡೆ ಬಿದ್ದಿದ್ರೂ ಪರವಾಗಿಲ್ಲ, ಅದರ ಶ್ರೇಷ್ಠತೆ ಮಾತ್ರ ಎಲ್ಲೂ ಕಳ್ಕೊಂಡಿರೋದಿಲ್ಲ. ತಪ್ಪದೇ ನೀವು ಇದು ಈ ನಮಗೆ ನಾಗರ ಕಟ್ಟೆ ಅಂತ ಮ ಊರಲ್ಲಿ ಪ್ರತಿ ಊರಲ್ಲೂ ಇರುತ್ತೆ. ಅಲ್ಲಿ ಆ ಮರ ತಪ್ಪದೇ ಇರುತ್ತೆ. ಅಲ್ಲಿ ಎಲೆಗಳು ಬಿದ್ದಿದ್ರೂ ಪರವಾಗಿಲ್ಲ, ನೀವು ತಗೊಂಡು ಬಂದು ಒಂದು ಎಲೆನ ಕ್ಲೀನಾಗಿ ತೊಳೆದು ಈ ಒಂದು ಪಂಚಮಿ ತಿಥಿಯಂದು ದೀಪಾರಾಧನೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ ಸ್ನೇಹಿತರೆ. ಯಾಕೆ ಅಷ್ಟೊಂದು ವಿಶೇಷತೆ ಅಂದರೆ, ಆ ತಾಯಿಗೆ ತುಂಬ ಐದು ಅನ್ನುವ ಸಂಖ್ಯೆಯಲ್ಲಿ ಪಂಚಮಿ ತಿಥಿಯ ದಿನ ಈ ಪರ್ವದಿನಗಳು ಅನ್ನೋದು ತುಂಬ ಶಕ್ತಿಯುತವಾಗಿರುತ್ತೆ. ಏನೇ ಕೇಳ್ಕೊಂಡ್ರು ನಾವು ನ್ಯಾಯಯುತವಾಗಿ ಕೇಳ್ಕೊಳ್ಳೋ ಒಂದು ಕೋರಿಕೆ ಎಷ್ಟು ದಿನಗಳಿಂದನೂ ನೆರವೇರಲಿಲ್ಲ. ನಮ್ಮ ಹಣಕಾಸಿನ ಸಮಸ್ಯೆ ಆಗಿರಬಹುದು, ಆರೋಗ್ಯ ಸಮಸ್ಯೆ ಆಗಿರಬಹುದು, ಮನೆ, ಬಿಸ್ನೆಸ್ಸು, ವಿದ್ಯಾಭ್ಯಾಸ, ಒಂದು ಕೆಲಸ, ಈ ರೀತಿ ಸಾಕಷ್ಟು ಜೀವನ ಅಂದ್ರೇ ನಮಗೆ ಸ್ಟೆಪ್ ಬೈ ಸ್ಟೆಪ್ಪು ಎಲ್ಲ ಒಂದು ಕೋರಿಕೆಗಳು ಕೂಡ ಇರುತ್ತೆ ಜೀವನದಲ್ಲಿ ಸ್ನೇಹಿತರೆ. ಅದೇ ರೀತಿ ನಿಮ್ಮ ಜೀವನದಲ್ಲಿ ಕೋರಿಕೆಗಳು ನೆರವೇರಲಿಲ್ಲ ಅನ್ನೋರು, ನಮ್ಮ ಜೀವನ ಪೂರ್ತಿ ನಾವು ಕಷ್ಟಪಡ್ತಾ ಇದ್ದೀವಿ ಅನ್ನೋರು ತಾಯಿಯಲ್ಲಿ ನಂಬಿಕೆ ಇಡಬೇಕಷ್ಟೇ. ನೀವು ತುಂಬ ಸಾಧಾರಣವಾಗಿ ತುಂಬ ಸರಳವಾಗಿ ಪೂಜೆ ಮಾಡಿದ್ರೂ ಆ ತಾಯಿ ತುಂಬ ಒಪ್ಕೊತಾಳೆ. ಇದನ್ನು ಮಾಡ್ಕೊಳ್ಳೋದಕ್ಕೆ ನಿಮಗೆ ನಂಬಿಕೆ ಇರಬೇಕು. ಶ್ರೀ ಮಾತ್ರೇಯಿ ನಮಃ ಅಂತಂದ್ಬಿಟ್ಟು ನೀವು ಆ ರಾಗಿ ಎಲೆ ಮೇಲೆ ಬರಿಬೇಕಾಗುತ್ತೆ. ಕುಂಕುಮನ ಕಲಿಸ್ಕೊಂಡು ಸ್ನೇಹಿತರೆ, ಕುಂಕುಮ ಕಲಿಸ್ಬಿಟ್ಟು ಒಂದು ಸಾರಿ ಬರೀರಿ ಸಾಕು ಆ ಮಾ ಆ ತಾಯಿಯ ನಾಮವನ್ನು. ಹನ್ನೊಂದು ಸಾರಿ ಅಥವಾ ಒಂಬತ್ತು ಸಾರಿ ನಿಮ್ಮ ಶಕ್ತಿಯ ಅನುಸಾರ ನೀವು ಎಷ್ಟು ಸಾರಿ ಆದರೂ ಮಂತ್ರನ ಹೇಳ್ಕೊಳ್ಬಹುದು. ತುಂಬ ಶಕ್ತಿಯುತವಾಗಿರುತ್ತೆ. ರಾತ್ರಿ ಒಳಗೆ ನೀವು ಈ ಮಂತ್ರನ ಹೇಳ್ಕೊಳ್ಳಿ. ದೀಪನ ಹಚ್ಚಬೇಕು. ಎಲೆ ಮೇಲೆ ನಾಮನ ಬರೆದ್ಬಿಟ್ಟು ಅದರ ಮೇಲೆ ಎಲೆ ಇಡಬೇ ಎಲೆನ ಇಟ್ಟು ನೀವು ದೀಪನ ಇಡಬೇಕು. ಸಾಕಷ್ಟು ತೋರಿಸಿದ್ದೀನಿ, ಹೇಳಿದ್ದೀನಿ ಕೂಡ ಸ್ನೇಹಿತರೆ. ಪಂಚದೀಪಾರಾಧನೆ ಅಥವಾ ಪಂಚಬತ್ತಿ ದೀಪಾರಾಧನೆ ಅಂತ ಒಂದು ದೊಡ್ಡ ದೀಪಕ್ಕೆ ಐದು ಬತ್ತಿಗಳನ್ನು ಹಾಕೋದೇ ಪಂಚಬತ್ತಿ. ಪಂಚದೀಪಾರಾಧನೆ ಅಂದರೆ ಚಿಕ್ಕ ಚಿಕ್ಕ ದೀಪಗಳು ಐದಿಡೋದು. ಇಷ್ಟೇ, ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಐದು ಅನ್ನೋದು ಈ ದಿನ ಇಡಬೇಕಾಗುತ್ತೆ, ತುಂಬ ವಿಶೇಷವಾಗಿರುತ್ತೆ. ನೀವು ಈ ಪಂಚಮಿ ದಿನ ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ, ಮೂರು ಪಂಚಮಿ ಮಾಡ್ತೀನಿ, ಐದು ಪಂಚಮಿ ಮಾಡ್ತೀನಿ ತಾಯಿ, ನನ್ನ ಕಷ್ಟಗಳನ್ನ ತೀರಿಸು, ನಾನು ತುಂಬ ಚೆನ್ನಾಗಿ ಆಗಬೇಕು ನನ್ನ ಜೀವನದಲ್ಲಿ ಅಂತಂದ್ಬಿಟ್ಟು ನಿಮ್ಮ ಕೊರತೆ ಏನಿರುತ್ತೆ ನೋಡಿ, ನಿಮ್ಮ ಕನಸು ಏನಿರುತ್ತೆ ಅದನ್ನು ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ಕ್ಲೀನಾಗಿ ಒಂದೇ ಶ್ರದ್ಧೆಯಿಂದ ಮನಸ್ಸಿಂದ ಮಾಡ್ಕೊಳ್ಳಿ ಸ್ನೇಹಿತರೆ. ಆ ಪಂಚಮಿ ತಿಥಿಗಳಲ್ಲೇ ನಿಮಗೆ ಒಂದೆರಡು ಪಂಚಮಿಯಲ್ಲೇ ನಿಮಗೆ ದಾರಿ ತೋರಿಸ್ತಾಳೆ, ಅಷ್ಟು ಶಕ್ತಿಯುತವಾಗಿರುತ್ತೆ. ಈ ಎಲೆನ ಮತ್ತೆ ನೀವೇನು ಮಾಡಬೇಕು ಅನ್ನೋ ಡೌಟ್ ಕೂಡ ನಿಮ್ಗೆ ಬರುತ್ತೆ. ಮಾರನೇ ದಿನ ಅದನ್ನು ಯಾರೂ ತುಳಿದೇ ಇರುವ ಜಾಗದಲ್ಲಿ ಹಾಕಿ ಆ ಎಲೆನ ಅಷ್ಟೇ. ಯಥಾವತ್ತಾಗಿ ನಿಮ್ಮ ಕೋರಿಕೆನ ಕೇಳ್ಕೊಂಡಾಗ ಬೇಗನೆ ನೆರವೇರಿಸ್ಕೊಡ್ತಾರೆ. ಆಗ ನೀವು ಅದನ್ನೆಲ್ಲೂ ಬಿಡದೆ ಮೂರು ಐದು ಅಂತ ನೀವು ಕೇಳ್ಕೊಂಡಿರ್ತೀರಲ್ವ, ಅಷ್ಟು ಕಂಪ್ಲೀಟ್ ಮಾಡಿ. ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.